ಒಂದು ದೇಶ, ಆ ದೇಶಕ್ಕೊಂದು ರಾಜಧಾನಿ, ಆ ರಾಜಧಾನಿಯಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ 5 ಜನ ರಾಣಿಯರು, ಅಂದರೆ 5 ಜನ ಹೆಂಡತಿಯರು. ಹೀಗೆ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡಿದರೆ ಹ್ಞೂ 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 ಅಂತಾರೆ ಹೊರತು ಯಾರು ಕೂಡ ಆ ರಾಜನಿಗೆ ಯಾಕೆ 5 ಜನ ಹೆಂಡ್ತಿರು ರಾಣಿರು ಅಂತ ಪ್ರಶ್ನೆ ಮಾಡಲ್ಲ, ತರ್ಕ ಮಾಡಲ್ಲ. ಅದೇ ಒಂದು ದೇಶ, ಆ ದೇಶಕ್ಕೊಂದು ರಾಜಧಾನಿ, ಆ ರಾಜಧಾನಿಯಲ್ಲಿ ಒಬ್ಬಳು ರಾಣಿ ಇದ್ಲು. ಆ ರಾಣಿಗೆ 5 ಜನ ರಾಜರು, ಅಂದರೆ 5 ಜನ ಗಂಡಂದಿರು ಅಂತ ಕೂಡಲೇ ಅರೆ ಅದೇಂಗ್ರಿ ಸಾಧ್ಯ ಅಂತ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ತರ್ಕ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದು ಅವಾಸ್ತವ ಅಂತಾರೆ, ಹೌದಲ್ವಾ? ಆದರೆ ನಮ್ಮ ಮಹಾಭಾರತದಲ್ಲಿ ಕೂಡ ದ್ರೌಪದಿಗೆ 5 ಜನ ಅಲ್ವರ ಗಂಡಂದಿರು, ಪಂಚ ಪಾಂಡವರು. ಇದ್ರ ಬಗ್ಗೆ ಒಂದು ಸ್ವಾರಸ್ಯಕರವಾದಂತಹ ಮಹಾಭಾರತದ ಒಂದು ಕಥೆಯನ್ನು ಈಗ ಹೇಳ್ತೀನಿ ಕೇಳಿ. ಯಾಕೆ ದ್ರೌಪದಿಗೆ 5 ಜನ ಗಂಡಂದಿರು ಆದರು ಅನ್ನೋದನ್ನು. ಈ ದ್ರುಪದರಾಜನ ಮಗಳಾದಂಥ ದ್ರೌಪದಿಯನ್ನು ಅರ್ಜುನ ದ್ರೌಪದಿಯ ಸ್ವಯಂವರದಲ್ಲಿ ಗೆದ್ದು ತರ್ತಾನೆ. ಆಗ ಆ ಪಾಂಡವರ ಪಂಚಪಾಂಡವರ ತಾಯಿಯಾದಂಥ ಕುಂತಿಗೆ ನಾವು ಹೆಣ್ಣನ್ನು ಗೆದ್ದು ತಂದಿದ್ದೇವೆ ಸ್ವಯಂವರದಲ್ಲಿ ಅಂತ ಹೇಳಿದಾಗ, ಅದು ಹಣ್ಣು ಅಂತ ತಿಳಿದು 5 ಜನ ಹಂಚಿ ತಿನ್ನಿ ಅಂತೇಳಿ ಹೇಳ್ತಾಳೆ ಅನ್ನೋದು ನಮಗೆಲ್ಲ ಗೊತ್ತಿರುವಂಥ ಒಂದು ಜನಪದ ಕಥೆ. ಆದರೆ ಇದರ ಬೇರೆ ಬೇರೆಯ ಕಥೆಗಳು ಕೂಡ ಭಿನ್ನವಾಗಿದ್ದಾವೆ. ಈ ಏನು ಕುಂತಿ ಹೇಳಿದಾಗ ಈ ದ್ರೌಪದಿಯ ತಂದೆ ಇದ್ನಲ್ಲ ದ್ರುಪದ, ಆತ ಒಪ್ಪೋದಿಲ್ಲ. 5 ಜನಗಳಿಗೆ ನನ್ನ ಮಗಳನ್ನ ಕೊಡೋದು ಅದು ಸಾಧ್ಯವಿಲ್ಲ, ಅದು ನಮ್ಮ ಕ್ಷತ್ರಿಯ ಪದ್ಧತಿಯಲ್ಲ, ಅದು ಅನಾರ್ಯ ಅಂತೇಳಿ ತಿರಸ್ಕಾರವನ್ನು ಮಾಡ್ತಾನೆ. ಆಗ ಯುಧಿಷ್ಠಿರ ಅಂದರೆ ಧರ್ಮರಾಯ ಕೂಡ ಆ ದ್ರುಪದನಿಗೆ ಬುದ್ಧಿಯನ್ನು ಹೇಳ್ತಾನೆ, ಸಲಹೆಯನ್ನು ಹೇಳ್ತಾನೆ, ಇಲ್ಲ ಕೊಡು ಅಂತೇಳಿ ಕೇಳ್ಕೊಳ್ತಾನೆ. ಅದಕ್ಕೂ ಕೂಡ ದ್ರುಪದ ರಾಜ ಒಪ್ಪಲ್ಲ ಮಗಳನ್ನ 5 ಜನಕ್ಕೆ ಕೊಟ್ಟು ಮದುವೆ ಮಾಡಲಿಕ್ಕೆ ದ್ರೌಪದಿಯನ್ನು. ಆಗ ವೇದವ್ಯಾಸರು ಅಂದರೆ ಈ ಮಹಾಭಾರತವನ್ನು ಬರೆದಂತಹ ವೇದವ್ಯಾಸರು ಹೋಗಿ ಆ ದ್ರುಪದನಿಗೆ ಒಂದು ಕಥೆಯನ್ನು ಹೇಳ್ತಾರೆ. ಏನ ಕಥೆ ಅಂದರೆ, ನೋಡಪ್ಪ ದ್ರುಪದ ರಾಜ, ನಿನ್ನ ಮಗಳು ಈಗ ಏನು ದ್ರೌಪದಿ ಆಗಿದ್ದಾಳಲ್ಲ, ಅವಳು ಹೋದ ಜನ್ಮದಲ್ಲಿ ಅಂದರೆ ಪೂರ್ವ ಜನ್ಮದಲ್ಲಿ ನಳ ದಮಯಂತಿಯ ಮಗಳಾಗಿದ್ದಳು. ಆಗ ಅವಳ ಹೆಸರು ನಲಾಯಣಿ ಅನ್ನುವುದು. ಆ ನಲಾಯಣಿಯನ್ನು ಆ ನಳ ದಮಯಂತಿ ದಂಪತಿಗಳು ಒಬ್ಬ ಕುಷ್ಠರೋಗಿ ಮುದುಕನಾದಂತಹ ಮೌದ್ಗಲ್ಯ ಎಂಬುವನಿಗೆ ಕೊಟ್ಟು ಮದುವೆ ಮಾಡಿದರು. ಆಗ ಈ ನಲಾಯಣಿ ಆ ಕುಷ್ಠರೋಗಿ ಮುದುಕನನ್ನು ಯಾವುದೇ ಬೇಸರ ಮಾಡಿಕೊಳ್ಳದೆ ಅವನ ಸೇವೆಯನ್ನು ಮಾಡಿದ್ದಳು. ಆ ಸೇವೆಗೆ ಮೆಚ್ಚಿದ್ದಂತಹ ಆ ಮೌದ್ಗಲ್ಯ, ನೋಡು ನಿನ್ನ ಸೇವೆಗೆ ಮೆಚ್ಚಿದ್ದೀನಿ, ನೀನು ಏನನ್ನಾದರೂ ವರ ಕೇಳು ಅಂತೇಳಿ ಹೇಳ್ದ. ಆಗ ಈ ನಲಾಯಣಿ ಏನನ್ನ ವರ ಕೇಳಿದ್ಲಪ್ಪ ಅಂದರೆ, ನೀವು 5 ವಿಭಿನ್ನ ದೇಹಗಳನ್ನು ಧರಿಸಿ, ಅಂದರೆ ಬೇರೆ ಬೇರೆಯ ದೇಹಗಳನ್ನು ಧರಿಸಿ ನನಗೆ ಕಾಮ ಸುಖವನ್ನು ಕೊಡಬೇಕು, ದೇಹ ಸುಖವನ್ನು ಕೊಡಬೇಕು ಅಂತೇಳಿ ಕೇಳಿಕೊಂಡಳು. ಅದರಂತೆ ಆತ 5 ವಿಭಿನ್ನ ಬೇರೆ ಬೇರೆಯ ದೇಹಗಳನ್ನು ಪಡ್ಕೊಂಡು ಈ ನಲಾಯಣಿಗೆ ದೇಹ ಸುಖವನ್ನು ಕಾಮ ಸುಖವನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತಾ. ಆದರೆ ಆ ಐದು ವಿಭಿನ್ನ ದೇಹಗಳಲ್ಲಿ ಕೊಟ್ಟಂತಹ ಕಾಮಸುಖ, ದೇಹ ಸುಖ ಆ ನಲಾಯಣಿಗೆ ತೃಪ್ತಿಯನ್ನು ಕೊಡಲಿಲ್ಲ. ಇದರಿಂದ ಬೇಸರಗೊಂಡ ಮೌದ್ಗಲ್ಯ, ನೀನು ಮುಂದಿನ ಜನ್ಮದಲ್ಲಿ ಕ್ಷತ್ರಿಯನ ಮಗಳಾಗಿ ಹುಟ್ಟಿ ಐದು ಜನ ಗಂಡಂದಿರನ್ನು ಪಡೆದು ಕಾಮ ಸುಖವೇ ಇಷ್ಟವಾಗದಷ್ಟು ನೀನು ಅನುಭವಿಸಿ ಹೋಗು, ಅಂದರೆ ಅಸಹ್ಯವಾಗುವಷ್ಟು ಕಾಮಸುಖವನ್ನು ಅನುಭವಿಸಿ ಹೋಗುವಂಥ ಶಾಪ ಕೊಟ್ಟಿದ್ದಾಳೆ. ಹಾಗಾಗಿ ದ್ರೌಪದಿಗೆ ಈ ಜನ್ಮದಲ್ಲಿ ಐದು ಜನ ಗಂಡಂದಿರಾಗುವುದು ನಿಶ್ಚಿತ ಅಂತ ಹೇಳಿ ದ್ರುಪದ ರಾಜನಿಗೆ ವೇದವ್ಯಾಸರು ಹೇಳಿದರು. ಆಗ ಆ ದ್ರುಪದ ರಾಜ ತನ್ನ ಮಗಳನ್ನು ಪಂಚ ಪಾಂಡವರಿಗೆ ಕೊಡಲು ಒಪ್ಪುದ. ಇದು ಮಹಾಭಾರತದ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈವರೆಗೆ ಈ ಕತೆ ಕೇಳಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.